ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಲೋಕಸಭೆಯ ಚುನಾವಣೆ ಮುಗಿದಾಗಿದೆ. ಲೋಕಸಭಾ ಚುನಾವಣೆ ಮುಗಿದಾದ ಮೇಲೆ ಗೆದ್ದಂಥವರಿಗೆ ಅಭಿನಂದನಾ ಸಮಾರಂಭ ಸಹಜವಾಗಿರ್ತಕ್ಕಂಥದ್ದು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದ ಆಯ್ಕೆಯಾಗಿ ಕೇಂದ್ರದಲ್ಲಿ ರಾಜ್ಯ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರಿಗೆ ಅಭಿನಂದನೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ TN ಜವರಾಯಗೌಡರಿಗೆ ಅಭಿನಂದನಾ ಸಮಾರಂಭವನ್ನು ಕೆಂಗೇರಿ ಸಮೀಪವಾಗಿರ್ತಕ್ಕಂಥ ಮದುವೆ ಮನೆಯ ಕಲ್ಯಾಣ ಮಂಟಪದೊಳಗೆ ಅತ್ಯಂತ ಸಂಭ್ರಮದಿಂದ ನಡೆಯಿತು. ಕಾರ್ಯಕ್ರಮ ನಡೆದಂಥ ವಿವರಗಳನ್ನು ಕೊಡುವಂಥ ವಿಶೇಷ ಕಾರ್ಯಕ್ರಮ ಇದು. ಕಾರ್ಯಕ್ರಮದೊಳಗೆ ಶೋಭಾ ಕರಂದ್ಲಾಜೆ ಅವರನ್ನು ಬೃಹದಾಕಾರವಾಗಿರ್ತಕ್ಕಂಥ ಒಂದು ಹಾರವನ್ನು ಹಾಕಿ ಸ್ವಾಗತವನ್ನು ಮಾಡಿದಂಥದ್ದು ಕಿಕ್ಕಿರಿದಂಥ ಸೇರಿದಂಥ ನಗರ ಮತ್ತು ಗ್ರಾಮಾಂತರ ಮಂಡಲದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, JDSನ ಕಾರ್ಯಕರ್ತರು ಸೇರಿ ಎಲ್ಲರನ್ನೂ ಕೂಡ ಅಭಿನಂದಿಸಿದರು. ಅಭಿನಂದನೆ ಭಾಷಣಗಳು ನಡೆಯಿತು. ಗ್ರಾಮಾಂತರ ಮಂಡಲದ BJP ಅಧ್ಯಕ್ಷ ರಂಗರಾಜು ಹಾಗೂ ನಗರ ಮಂಡಲದ ಅಧ್ಯಕ್ಷ ಅನಿಲ್ ಚಳಗೇರಿ ಅವರ ನೇತೃತ್ವದೊಳಗೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಯಿತು ಅಂತೇಳಿ ಇದ್ದಂಥವರೆಲ್ಲ ಅಭಿನಂದನೆಯನ್ನು ಸಲ್ಲಿಸಿದ್ರು. ಅದೊಂದು ಕಡೆಗಾದರೆ ಅಭಿನಂದನೆಯನ್ನು ಸ್ವೀಕರಿಸಿ ಭಾಷಣವನ್ನು ಮಾಡಿದಂಥ ಶೋಭಾ ಕರಂದ್ಲಾಜೆಯವರು ಅನೇಕ ವಿಚಾರವನ್ನು ಹೇಳ್ತಾ ಒಂದು ಮಾತನ್ನು ನೇರವಾಗಿ ಹೇಳಿದಂಥದ್ದು, ಎರಡು ದೋಣಿಯ ಮೇಲೆ ಕಾಲನ್ನು ಇಟ್ಟರೆ ಮುಳುಗಿ ಹೋಗ್ತೀರಿ, ಒಂದು ಕಡೆ ಇರುವ ತೀರ್ಮಾನವನ್ನು ಮಾಡಿ ಅಂತ ಹೇಳಿದರು. ಯಾರಿಗೆ? ಎರಡು ದೋಣಿಯ ಮೇಲೆ ಕಾಲನ್ನು ಇಟ್ಟಿರ್ತಕ್ಕಂಥವ್ರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಹಕಾರ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ST Somashekar ಅವರಿಗೆ ಶೋಭಾ ಕರಂದ್ಲಾಜೆ ಅವರು ನೇರವಾಗಿ ಟಾಂಗನ್ನು ಕೊಟ್ಟರು, ಎರಡು ದೋಣಿಯ ಮೇಲೆ ಕಾಲನ್ನು ಇಡಬೇಡಿ ಅಂತ. ಅದರ ಜೊತೆಲಿ ಇನ್ನೊಂದು ಮಾತನ್ನು ಹೇಳಿದ್ರು, ಕ್ಷೇತ್ರದ ಕಾರ್ಯಕರ್ತರು, ಮತದಾರರು ಸೋಮಶೇಖರ್ ಅವರಿಗೆ ನನಗೆ ಆಯ್ಕೆ ಮಾಡುವುದರ ಮೂಲಕವಾಗಿ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಅವರಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಉತ್ತರವನ್ನು ಕೊಟ್ಟಿಲ್ಲ, ಉತ್ತರವನ್ನು ನೀವೇ ಕೊಟ್ಟಿದ್ದೀರಿ ಉತ್ತರ ಕ್ಷೇತ್ರದೊಳಗೆ, ಅದರಲ್ಲೂ ಯಶವಂತಪುರ ಕ್ಷೇತ್ರದಲ್ಲಿ ಅಂತ ಹೇಳೋದ್ರ ಮೂಲಕವಾಗಿ ಸೋಮಶೇಖರ್ ಅವರು ಶೋಭಾ ಕರಂದ್ಲಾಜೆ ಅವರನ್ನು ಗೋ ಬ್ಯಾಕ್ ಅಂದಿದ್ದನ ವಿಚಾರ ಕುರಿತಂತೆ ಇವತ್ತಿನವರೆಗೂ ಚುನಾವಣೆಯಲ್ಲಿ ಮಾತನಾಡದ ಶೋಭಾ ಕರಂದ್ಲಾಜೆಯವರು ನೇರವಾಗಿ ಅಭಿನಂದನೆಯನ್ನು ಸ್ವೀಕರಿಸಿದ ಸಂದರ್ಭಗಳಿಗೆ ಮಾತನಾಡಿದರು. ಎರಡು ದೋಣಿಯ ಮೇಲೆ ಕಾಲು ಬೇಡ, ಒಂದು ದೋಣಿಯ ಮೇಲೆ ಇಡಿ ಅಂತ. ಹಾಗಾದ್ರೆ ಒಂದು ದೋಣಿ ಯಾವುದು ಅಂತ ಚರ್ಚೆ ಆಗ್ತಾ ಇತ್ತು. ಮತ್ತೆ ವಾಪಸ್ BJPಗೆ ಬನ್ನಿ ಅಂತ ಏನಾದ್ರು ಹೇಳ್ಬಿಟ್ರ ಅವರು, ಅಥವಾ ವಾಪಸ್ ಏನಾರು ಬಂದು ಬಿಡ್ತಾರ, ವಿಜೇಂದ್ರ ಜೊತೆ ಚೆನ್ನಾಗಿದ್ದಾರೆ ಅಂತ ಈ ಚರ್ಚೆಗಳು ನಡೀತಾ ಇತ್ತು. ಆ ಚರ್ಚೆಗಳ ವಿಚಾರಕ್ಕೆ ನಾನು ಹೋಗ್ತಾ ಇಲ್ಲ. ಶೋಭಾ ಕರಂದ್ಲಾಜೆ ಅವರು ಏನು ಹೇಳಿದ್ರು ಅವರ ಭಾಷಣದ ಸಂಪೂರ್ಣ ವಿವರವನ್ನು ನೀವು ಕೇಳಿ.
ಕ್ಷೇತ್ರಕ್ಕೆ MP MLA ಎರಡೂ ಸಿಕ್ಕಿದೆ ಅನ್ನುವಂಥ ಹರ್ಷ ಇವತ್ತು ವ್ಯಕ್ತವಾಗಿದೆ. ಏನು ಹೇಳ್ತೀರಿ ಇದಕ್ಕೆ?
ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ MPನೂ ಸಿಕ್ಕಿದ್ದಾರೆ, MLCನೂ ಸಿಕ್ಕಿದ್ದಾರೆ. ಈ ಚುನಾವಣೆ ನಂತರ ಇಬ್ಬರು ನಾವು ಗೆದ್ದಂಗಾಗಿದೆ, ಜವರೇಗೌಡರು ಮತ್ತು ಶೋಭಾ ಕರಂದ್ಲಾಜೆ. ಅದಕ್ಕಾಗಿ ತುಂಬ ಆನಂದ ಆಗಿದೆ. ಬರುವಂಥ ದಿನದಲ್ಲಿ ಪಕ್ಷದ ಸಂಘಟನೆ, ಇಲ್ಲಿ ಯಾವುದೇ ಕೆಲಸಕ್ಕೆ ನಮ್ಮ ಜನಕ್ಕೆ, ನಮ್ಮ ಮತದಾರರಿಗೆ, ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆದರೆ ಅದಕ್ಕೆ ಇಬ್ಬರು ಒಟ್ಟು ಸೇರಿ ಹೋರಾಟ ಮಾಡುವಂಥದ್ದು. ಬರುವಂಥ ದಿನಗಳಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಮತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ಗೆ ವಿಶೇಷ ಒತ್ತು ಕೊಟ್ಟು ಪಕ್ಷ ಸಂಘಟನೆಯನ್ನು ಮಾಡುವಂಥದ್ದು ನಾವು ಮಾಡ್ತೀವಿ.
ನಿಮ್ಗೆ 1,13,000ಕ್ಕೆ ಹೆಚ್ಚು ಮತ ಯಶವಂತಪುರ ಕ್ಷೇತ್ರದಲ್ಲಿ, ಅದು ಶೋಭಾಗೆ ಬಂತ, ಮೋದಿಗೆ ಬಂತ, ಅಥವಾ ಎಸ್ ಟಿ ಸೋಮಶೇಖರ್ ವಿರುದ್ಧದ ಮತಗಳ?
ಎಲ್ಲರಿಗೆ ಸೇರಿ ಬಂದಿದೆ.
ಎಸ್ ಟಿ ಸೋಮಶೇಖರ್ ವಿರುದ್ಧದ ಮತನ?
ನರೇಂದ್ರ ಮೋದಿ ಅವರಿಗೆ ಬಂದಿದೆ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, JDSನ ಕೆಲಸ ಎಲ್ಲವೂ ಸೇರಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಗೆ ವೋಟ್ ಬಂದಿದೆ. ಮೋದಿ ಪ್ರಧಾನಿ ಆಗಬೇಕು ಅಂತ ಬಂದಿದೆ.
ಎಸ್ ಟಿ ಸೋಮಶೇಖರ್ ವಿರುದ್ಧ ಅಲ್ಲ.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಕೇಳಿಸದಪ್ಪ, ಸೋಮಶೇಖರ್ ಆಚೆ ಜನ ನಿಲ್ಸಿದ್ದಾರೆ, ಜೋರಾಗಿ ಹೇಳ್ರಿ ಒಂದ್ಸರಿ. ಎಷ್ಟು ಉತ್ಸಾಹ ಇದೆ, ಎಷ್ಟು ಕಿರಿಚ್ಕೊಂತಿದ್ದಾರೆ, ಎಷ್ಟು ಹಾರ ಹಾಕ್ತಿದ್ದಾರೆ, ಎಲ್ಲ ಕೌಂಟ್ ಮಾಡ್ತಿದ್ದಾರೆ ಅವರು. ಜೋರಾಗಿ ಕೇಳ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮೆಲ್ಲರ ನಾಯಕರು, ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂಥ ಸನ್ಮಾನ್ಯ ಜವರೇಗೌಡ್ರೆ, ನಮ್ಮ ಜಿಲ್ಲೆಯ ಚುನಾವಣೆಯನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದಂಥ BBMPಯ ಉಪಮೇಯರಾಗಿ ಕೆಲಸ ಮಾಡಿ ಇವತ್ತು ಯಶಸ್ವಿ ಜಿಲ್ಲಾಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇರುವಂಥ ಸನ್ಮಾನ್ಯ ಹರೀಶ್ ಅವರೇ, ನಮ್ಮ ನಗರದ ಮತ್ತು ಗ್ರಾಮೀಣದ ಇಬ್ಬರು ಅಧ್ಯಕ್ಷರು ಅತ್ಯಂತ ಯಶಸ್ವಿಯಾಗಿ ಯಶವಂತಪುರದಲ್ಲಿ ಚುನಾವಣೆಯನ್ನು ಮಾಡಿದರು. ಸನ್ಮಾನ್ಯ ಅನಿಲ್ ಚಲ್ಗೇರಿ ಅವರೇ, ರಂಗಣ್ಣ ಅವರೇ, ವೇದಿಕೆಯಲ್ಲಿರುವ ಎಲ್ಲರ ಪರಿಚಯ ಆಗಿದೆ. ಅಂಜನಪ್ಪ ಅವರು ಮಾತಾಡಿದ್ದಾರೆ, ಇನ್ನು ಉಳಿದಂಥವರು ಮಾತಾಡಬೇಕಾಗಿತ್ತು. ಎಲ್ಲರ ಹೆಸರನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ, ದಯಮಾಡಿ ಕ್ಷಮಿಸಿ. ವೇದಿಕೆಯಲ್ಲಿರುವಂಥ ನಮ್ಮ ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯನ್ನು ಹೊತ್ತಿರುವಂಥ ಎಲ್ಲ ಹಿರಿಯರೇ, ಮಹಾನಗರ ಪಾಲಿಕೆಯ ಎಲ್ಲ ಮಾಜಿ ಸದಸ್ಯರುಗಳೇ, ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಎಲ್ಲ ಮುಖಂಡರೇ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಎರಡೂ ಪಾರ್ಟಿಯ ಕಡೆಯಿಂದ ಬಂದಿರುವಂಥ ನನ್ನೆಲ್ಲ ಕಾರ್ಯಕರ್ತ ಬಂಧುಗಳೇ, ತಾಯಂದ್ರೆ, ಮಾಧ್ಯಮದ ಸ್ನೇಹಿತರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಡಬಲ್ ಧಮಾಕ.
ಎಂಪಿನೂ ನಿಮ್ಮದು, MP ಆಗಿ ಮಂತ್ರಿನೂ ನಿಮ್ದು, ವಿಧಾನ ಪರಿಷತ್ತಿನ ಸದಸ್ಯರು ನಿಮ್ದು. ಈ ಚುನಾವಣೆಯಲ್ಲಿ, ಈ ಚುನಾವಣೆ ನಮಗೆ ಡಬಲ್ ಧಮಕ ಕೊಟ್ಟಿರುವಂತ ಚುನಾವಣೆ. ಎಂಪಿಯನ್ನು ನೀವು ಗೆಲ್ಲಿಸ್ಕೊಂಡ್ರಿ ಕಳೆದ 4 ಬಾರಿ. ಸುಲಭ ಅಲ್ಲ ಚುನಾವಣೆ ಮಾಡೋದು. ಯಾರ್ಯಾರು ಚಿಕ್ಕ ಪುಟ್ಟ ಚುನಾವಣೆಯನ್ನಾದ್ರೂ ನೀವು ಮಾಡಿರ್ತೀರಿ, ನಿಮ್ಗೆ ಅನುಭವ ಇದೆ ಚುನಾವಣೆ ಮಾಡೋದು ಎಷ್ಟು ಕಷ್ಟ ಅಂತ. ಜವರೇಗೌಡರು ಬಹಳ ಖರ್ಚು ಮಾಡಿ 4 ಚುನಾವಣೆ ಮಾಡಿದ್ದಾರೆ. ನಮ್ಗೆ ದುಃಖ ಆಗ್ತಾ ಇತ್ತು. ಜವರೇಗೌಡರು ಹೇಳಿದ್ರು, 2013ರಲ್ಲಿ ನೀವು ಇಲ್ಲಿ ಚುನಾವಣೆ ನಿಂತಿದ್ರೆ ನೀವಾದ್ರೂ ಗೆಲ್ತಾ ಇದ್ರಿ, ಇಲ್ಲ ನಾನಾದ್ರೂ ಗೆಲ್ತಿದ್ದೆ ಅಂತ ಹೇಳಿ. ಗೆಲ್ಲೋದಕ್ಕೆ ಇನ್ನೊಬ್ರಿಗೆ ಅವಕಾಶ ಮಾಡಿಕೊಟ್ವಿ. ದುಡ್ಡು ಹನುಮಂತೇಗೌಡರದು, ಜವರೇಗೌಡರದ್ದು ಖರ್ಚಾಯಿತು. ಆದ್ರೆ ಈ ಚುನಾವಣೆಯಲ್ಲಿ ಅವರ ಪರಿಶ್ರಮವನ್ನ ನೋಡಿ, ಕಳೆದ ಹಲವಾರು ವರ್ಷದಿಂದ JDSಗೆ ಅವರು ಕಷ್ಟಪಟ್ಟಿದ್ದನ್ನ ನೋಡಿ ಈ ಬಾರಿ ದೇವೇಗೌಡರು ಮತ್ತು ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಮ್ಗೆ ಡಬಲ್ ಧಮಾಕ ಸಿಕ್ಕಿದೆ. ಅವರ ಆಸೆ ಇತ್ತು ಒಂದ್ಸಾರಿ ವಿಧಾನಸೌಧಕ್ಕೆ ಹೋಗ್ಬೇಕು, MLA ಆಗಿ ಹೋಗ್ಬೇಕು ಅಂತ ಆಸೆ ಇತ್ತು. ಆದ್ರೆ ನಮ್ಮದೇ ಕಾರಣಕ್ಕೆ ನಾವು ಅವರನ್ನು ಸೋಲ್ಸಿದ್ವಿ. ಕಳೆದ ಬಾರಿ ಸೋಮಶೇಖರ್ ಅವರು ಬಂದಾಗ ಬಿಜೆಪಿಯ ಕಾರ್ಯಕರ್ತರು ಕೆಲಸ ಮಾಡಕ್ಕೆ ರೆಡಿ ಇರಲಿಲ್ಲ. ಹಲವಾರು ಜನ ಹೇಳ್ತಾ ಇದ್ರು, ನಾವು ಕೆಲಸ ಮಾಡಕ್ಕಾಗಲ್ಲ, ನಮ್ಗೆ ವಿಶ್ವಾಸ ಇಲ್ಲ ಅಂತ. ಇಲ್ಲಿರುವಂತ ಹಲವಾರು ಜನಕ್ಕೆ ಗೊತ್ತಿದೆ, ಕೆಳಗೆ ಕೂತವರಿಗೂ ಗೊತ್ತಿದೆ. ಪಾರ್ಟಿ ಹೇಳ್ತು, ಅವರು ಆ ಪಕ್ಷ ಬಿಟ್ಟು ಬಿಜೆಪಿಗೆ ಬಂದಿದ್ದಾರೆ, ಸರ್ಕಾರ ಆಗಿದೆ, ಅದಕ್ಕಾಗಿ ಗೆಲ್ಲಿಸ್ಬೇಕು. ನಾವು ಗೆಲ್ಸಿದ್ವಿ. ನಾನೇ ಬಂದು ಇಲ್ಲಿ ನಿಂತ್ಕೊಂಡೆ, ನಾವೇ ಓಡಾಟವನ್ನ ಮಾಡಿದ್ವಿ, ನಾವೇ ಪರಿಶ್ರಮ ಪಟ್ವಿ, ಗೆದ್ರು. ಆದ್ರೆ ಗೆದ್ದ ಮೇಲೆ ಹೇಗೆ ನಡ್ಕೊಂಡ್ರು ಅನ್ನೋದು ನಿಮ್ಮೆಲ್ಲರಿಗೆ ಗೊತ್ತಿದೆ. ಒಂದು ಗಾದೆ ಇದೆಯಲ್ಲ, ವ್ಯಕ್ತಿ ಏರಿದ ಮೇಲೆ ಏರಿರುವಂತ ಲ್ಯಾಡರನ್ನ, ಏಣಿಯನ್ನ ಕಾಲಲ್ಲಿ ತಳ್ತಾನಂತೆ. ಆ ಪರಿಸ್ಥಿತಿ ಇವತ್ತು ಭಾರತೀಯ ಜನತಾ ಪಾರ್ಟಿದ ಆಯಿತು. ಚಿಂತೆ ಇಲ್ಲ. ನಾನು ನಿಮ್ಗೆ ಚುನಾವಣೆಯಲ್ಲಿ ಒಂದು ಭರವಸೆ ಕೊಟ್ಟಿದ್ದೆ, 2008ರ ಚುನಾವಣೆಯಲ್ಲಿ ನಾನು ಯಾರು ಅಂತ ನಿಮ್ಗೆ ಗೊತ್ತಿರಲಿಲ್ಲ, ಆದ್ರೂ ನೀವು ಗೆಲ್ಸಿದ್ರಿ. ಗೆಲ್ಸಿದ ಋಣವನ್ನ ನಾನು 5 ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡಿ ನಾನು ಸಲ್ಲಿಸಿದ್ದೆ. ಯಾರು ಆರೋಪ ಮಾಡುವ ರೀತಿಯಲ್ಲಿ ನಾನು ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ. ಕಾಂಟ್ರಾಕ್ಟರ್ ಯಾರು ಅಂತ ನಂಗೆ ಗೊತ್ತಿರಲಿಲ್ಲ, ಯಾವ ಆಫೀಸರ್ ಬರಬೇಕು ಅಂತ ಗೊತ್ತಿಲ್ಲ, ಯಾವುದೇ ಆಫೀಸರ್ ಬರಲಿ ಕೆಲಸ ಮಾಡಬೇಕು ಅಂತ ಹೇಳ್ತಿದ್ದೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರ ಮೇಲೂ ಕೇಸ್ ಹಾಕ್ಲಿಲ್ಲ. ಯಾವುದೇ ಪಾರ್ಟಿಯವನು ಇರ್ಬೋದು, ಯಾರೇ ಫೋನ್ ಮಾಡಿದ್ರು ಕೂಡ ನಾನು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳ್ತಾ ಇದ್ದೆ, ಕೋರ್ಟ್ ಮೆಟ್ಲು ಹತ್ತಕ್ಕೆ ಬಿಡಬೇಡಿ, ವಕೀಲರಿಗೆ ದುಡ್ಡು ಕೊಡಕ್ಕೆ ಬಿಡಬೇಡಿ, ಇಲ್ಲೇ ಬಗೆಹರಿಸಿ ಅಂತ. ಈ ರೀತಿ ಯಶವಂತಪುರದಲ್ಲಿ ನಾವು ಕೆಲಸ ಮಾಡಿದ ಪರಿಣಾಮವಾಗಿ ಈ ಬಾರಿ 1,13,000ದಿಂದ ನೀವು ಆಶೀರ್ವಾದವನ್ನ ಮಾಡಿದಿರಿ. ಇದು ಇವತ್ತು ಸೋಮಶೇಖರ್ಗೆ ಉತ್ತರ. ಇದು ಉತ್ತರ. ಉತ್ತರವನ್ನು ನಾನು ಕೊಟ್ಟಿಲ್ಲ, ನನ್ನ ಬಗ್ಗೆ ಅವ್ರು ಏನೇ ಹೇಳ್ಬೋದು, ನಾನು ಉತ್ತರ ಕೊಡಲ್ಲ. ಉತ್ತರ ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು? ಉತ್ತರವನ್ನ ಈ ಕ್ಷೇತ್ರದ ಕಾರ್ಯಕರ್ತರು, ಈ ಕ್ಷೇತ್ರದ ಮುಖಂಡರು, ಈ ಕ್ಷೇತ್ರದ ಮತದಾರರು ಉತ್ತರವನ್ನು ಕೊಟ್ಟಿದ್ದಾರೆ. ಇದು ನಿಮ್ಗೆ ಉತ್ತರ. ಹೆಚ್ಚು ಮಾತಾಡುವ ಅಗತ್ಯ ಇಲ್ಲ ಅವರ ಬಗ್ಗೆ, ಯಾಕಂದ್ರೆ ಅವರಿವತ್ತು ಡಿಸೈಡ್ ಮಾಡ್ಬೇಕು ಅವ್ರು ಯಾವ ಪಾರ್ಟಿಯಲ್ಲಿ ಇರ್ಬೇಕು ಅಂತ. ಎರಡು ದೋಣಿಯಲ್ಲಿ ಕಾಲಿಟ್ರೆ ಮುಳುಗೋಗ್ತೀರಿ, ಅದಕ್ಕಾಗಿ ಯಾವ ದೋಣಿಯಲ್ಲಿ ನೀವು ಕಾಲಿಡ್ಬೇಕು ಅಂತ ನೀವು ನಿರ್ಧಾರ ಮಾಡಿ. ಬಂಧುಗಳೇ, ಇವತ್ತಿನ ಅಭಿನಂದನಾ ಸಮಾರಂಭ ಇದು ನಂಗಲ್ಲ. ಬೆಳಗಿನ ಬಿಜೆಪಿ ಸಭೆಯಲ್ಲೂ ನಾನು ಹೇಳಿದೆ, ನಮ್ಗೆ ಯಾರಿಗೂ ಅಭಿನಂದನೆ ಬೇಕಿಲ್ಲ. ಈ ಅಭಿನಂದನೆ ಯಾರಿಗೆ ಸಲ್ಲಬೇಕು? ನಮ್ಮ ಮತದಾರರಿಗೆ. ನಮ್ಮ ಮತದಾರರನ್ನ ತಲುಪಿ ಅವರನ್ನ ಬೂತ್ ತನಕ ಕರ್ಕೊಂಡು ಬಂದು ಬಿಜೆಪಿಗೆ ಮತ ಹಾಕಿಸಿದಂತ, ಜೆಡಿಎಸ್ಗೆ ಮತ ಹಾಕಿಸಿದಂತ ಈ ರಾಜ್ಯದ ನಮ್ಮ ಕಾರ್ಯಕರ್ತರಿಗೆ ಸಲ್ಬೇಕು ಅನ್ನುವಂಥದ್ದು ನನ್ನ ಭಾವನೆ. ನಿಮ್ಗೆ ಸಲ್ಬೇಕು. ಇವತ್ತು 1,13,000 ಓಟು ಬಂದಿದ್ರೆ ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರು ಕಾರಣ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿ. ನಿಮ್ಗೆ ನಾವು ಏನು ಕೊಟ್ಟುವ ಬಿಟ್ಟುವ ಗೊತ್ತಿಲ್ಲ, ಎಲ್ಲರಿಗೆ ನಾವು ಕೊಡಕ್ಕಾಗಿಲ್ಲ, ನಿಮ್ಗೂ ಗೊತ್ತಿದೆ. ನಿಮ್ಮ ಕಿಸೆಯಿಂದ ಖರ್ಚು ಮಾಡ್ಕೊಂಡ್ರಿ, ನೀವೇ ಊಟ ಹಾಕಿದ್ರಿ, ನೀವೇ ಕಾಫಿ ತಿಂಡಿ ಕೊಡಿಸಿದ್ರಿ, ನೀವೇ ಪ್ರಚಾರ ಮಾಡಿದ್ರಿ, ನೀವೇ ಮನೆ ಮನೆ ಹೋದ್ರಿ, ನೀವೇ ಓಟಿನ ಬೂತಿಗೆ ಕರ್ಕೊಂಡು ಬಂದು ಓಟ್ ಹಾಕಿಸಿದ ಪರಿಣಾಮವಾಗಿ ಇವತ್ತು ನಾನು ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಈ ಶ್ರೇಯಸ್ಸು ಏನಿದ್ರು ಕೂಡ ಅದು ನಿಮ್ಗೆ ಸಲ್ಬೇಕನ್ನುವಂಥದ್ದನ್ನು ಶಿರವಾಗಿ ನಾನು ಹೇಳ್ತಾ ಇದ್ದೀನಿ.
ನಾವು ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಜವರೇಗೌಡರು ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. BDAಯಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, BDAಯಲ್ಲಿ ಏನು ಲೂಟಿ ಆಗ್ತಾ ಇದೆ, BDAಯಲ್ಲಿ ಜಮೀನು ಹೊಡೆಯಕ್ಕೆ, ದುಡ್ಡು ಹೊಡೆಯಕ್ಕೆ, ಮಧ್ಯವರ್ತಿ ಕೆಲಸ ಮಾಡಕ್ಕೆ ಯಾರ್ಯಾರು ನೋಡ್ತಾ ಇದ್ದಾರೆ, ಏನೇನು ಸಮಸ್ಯೆ ಇದೆ, ಇದನ್ನು ವಿವರವಾಗಿ ಅವರು ಹೇಳಿದ್ದಾರೆ. ನಾನು ನಿಮ್ಗೆ ಒಂದೇ ಹೇಳಬಲ್ಲೆ, ಈ ಕ್ಷೇತ್ರದ ಜನರ ಜೊತೆ ನಾನಿದ್ದೀನಿ. ಈ ಕ್ಷೇತ್ರದ ಜನರ ಅಪೇಕ್ಷೆ ಏನು, ಈ ಕ್ಷೇತ್ರದ ಕಾರ್ಯಕರ್ತರ ಅಪೇಕ್ಷೆ ಏನು, ಅದರಂತೆ ನಡ್ಕೊಳ್ಳೋಕೆ ನಾನು ಸಿದ್ಧ ಇದ್ದೀನಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕೆಲಸ ಮಾಡೋಣ, ಸಂಘಟನೆ ಮಾಡೋಣ, ಅಗತ್ಯವಿದ್ದಾಗ ಹೋರಾಟನೂ ಮಾಡೋಣ. ಆ ಹೋರಾಟದಲ್ಲಿ ಕೂಡ ನಿಮ್ಮ ಜೊತೆ ನಾನಿರಕ್ಕೆ ಸಿದ್ಧ. ಅದಕ್ಕಾಗಿ ನಾನು ಒಂದೇ ಹೇಳ್ತೀನಿ, ಈ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆ ಇದೆ. ಕೆಂಗೇರಿಯಿಂದ ಕೆಂಗೇರಿ ಉಪನಗರಕ್ಕೆ ಬರುವಂತ ಅಂಡರ್ ಪಾಸು, ರೈಲ್ವೆದು, ಕೆಂಗೇರಿಯ ಅಂಡರ್ ಪಾಸ್, ರಾಮೋಹಳ್ಳಿದು ಲೆವೆಲ್ ಕ್ರಾಸಿಂಗು, ಈ ರೀತಿ ಹಲವಾರು ಸಮಸ್ಯೆಗಳು ರೈಲ್ವೆಗೆ ಸಂಬಂಧಪಟ್ಟಂತೆ ಇದೆ. ಅಶ್ವಿನಿ ವೈಷ್ಣವ್ ಹತ್ರ ನಾನು ಹೋಗ್ತೀನಿ. ಸೋಮಣ್ಣ ಅವರು ನಮ್ಮವರೇ ಮಂತ್ರಿಗಳಾಗಿದ್ದಾರೆ. ಇವತ್ತು ಈ ಅಂಡರ್ ಪಾಸ್ಗೆ ಸಂಬಂಧಪಟ್ಟಂತ ಕೆಲಸಗಳನ್ನ ಅವತ್ತು ನಾವು ಆರಂಭ ಮಾಡಿದ್ವಿ, ಅದನ್ನು ಮುಂದುವರಿಸಲಿಲ್ಲ ಅವರು. ಇವತ್ತು ಮತ್ತೆ ಮೀಟಿಂಗ್ ಮಾಡುವಂತ ನಾಟಕ ಆಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಖಂಡಿತವಾಗಿ ಇದನ್ನು ಆದಷ್ಟು ಬೇಗನೆ ಫಾಲೋ ಅಪ್ ಮಾಡುವಂಥದನ್ನ ನಾನು ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ದೇಶದಲ್ಲಿ ಇವತ್ತು ಲೆವೆಲ್ ಕ್ರಾಸಿಂಗ್ ಇರಬಾರ್ದು. ದೇಶದಲ್ಲಿ ಎಲ್ಲ ಭಾಗದಲ್ಲಿ ಕೂಡ ಲೆವೆಲ್ ಕ್ರಾಸಿಂಗ್ ಅನ್ನ ಸಂಪೂರ್ಣವಾಗಿ ತೆಗೆದು ಹಾಕಬೇಕು ಅಂತ ಹೇಳಿ ಮೋದಿಯವರ ನಿರ್ದೇಶನ ಇದೆ. ಇದರಿಂದ ಆಗುವಂತ ಸಮಸ್ಯೆಗಳನ್ನ, ಟ್ರಾಫಿಕ್ ಅನ್ನ, ಆಕ್ಸಿಡೆಂಟ್ಗಳನ್ನ ತಪ್ಪಿಸಬೇಕು. ಇದರ ಬಗ್ಗೆ ಯೋಚನೆ ಮಾಡಿದೆ ಕೇಂದ್ರ ಸರ್ಕಾರ. ಅದಕ್ಕಾಗಿ ರೈಲ್ವೆಗೆ ಸಂಬಂಧಪಟ್ಟಂತ ಕೆಲಸ ಯಾವಾಗ ನಾನು MP ಆದೆ, ಜವರೇಗೌಡರು MLC ಆದ್ರು, ನಮ್ಮ ಶಾಸಕರಿಗೆ ಈಗ ಹಲವಾರು ಕೆಲಸಗಳ ನೆನಪಾಗುತ್ತೆ. ಜಲ್ ಜೀವನ್ ಮಿಷನ್ ಅಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ 182 ಕೋಟಿ ರೂಪಾಯಿ ಬಂದಿದೆ. ಇದನ್ನ ಇವತ್ತು ರಾಜ್ಯ ಸರ್ಕಾರದ ಅಧಿಕಾರಿಗಳು, ಎಂಜಿನಿಯರ್ಸು ಟೆಂಡರ್ ಕರೆದು ಗುತ್ತಿಗೆ ಅಂದ್ರೆ ಗುತ್ತಿಗೆ ಕೊಟ್ಟವರು ಮತ್ತೊಂದು ಗುತ್ತಿಗೆ ಕರೆಯೋದು, ಚಿಕ್ಕ ಚಿಕ್ಕ ಟೆಂಡರ್ಗಳನ್ನು ಕರೆದು ಇಡೀ ಯೋಜನೆಯನ್ನು ಹಾಳು ಮಾಡಕ್ಕೆ ಹೊರಟಿದ್ದಾರೆ. ಇದಕ್ಕೆ ನಾವು ಬಿಡುವುದಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂತ ಒಂದೊಂದು ಪೈಸೆ ಕೂಡ ಅದು ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ, ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಪ್ರಾಮಾಣಿಕವಾಗಿ ಖರ್ಚಾಗಬೇಕು. ತುಂಡು ಗುತ್ತಿಗೆ ಕೊಟ್ಟು ದುಡ್ಡು ತಿಂದು ನಾಳೆ ನೀರು ಬರದೇ ಇದ್ರೆ ಕೆಟ್ಟ ಹೆಸರು ಬರುವುದು ಕೇಂದ್ರ ಸರ್ಕಾರಕ್ಕೆ. ಯಾಕೆಂದ್ರೆ ಇದು ಜಲ್ ಜೀವನ್ ಮಿಷನ್, ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್. ಪ್ರಧಾನಿಯವರ ಅಪೇಕ್ಷೆ ಇದೆ, ಯಾರಿಗೆ ಇನ್ನೂ ಕುಡಿಯುವ ನೀರು ಹೋಗಿಲ್ಲ ಅವರಿಗೆ ಟ್ಯಾಪ್ಡ್ ವಾಟರ್ ಅನ್ನ, ನಲ್ಲಿ ಮೂಲಕ ನೀರನ್ನ ಇಡೀ ದೇಶದಲ್ಲಿ ಕೊಡಬೇಕು. ಕೇವಲ ಯಶವಂತಪುರ ಸೋಮಶೇಖರ್ದಲ್ಲ, ಇಡೀ ದೇಶದಲ್ಲಿ ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ, ಯಾವುದೇ MLA ಇರಲಿ, ಭಾರತೀಯ ಜನತಾ ಪಾರ್ಟಿಗೆ ಒಂದೇ ಒಂದು MLA, ಒಂದೇ ಒಂದು MP ಇಲ್ಲದಂತ ರಾಜ್ಯ ಸೇರಿ ಎಲ್ಲ ಮನೆಗಳಿಗೆ ಕೂಡ ಟ್ಯಾಪ್ಡ್ ನೀರನ್ನ, ನಲ್ಲಿ ಮೂಲಕ ನೀರನ್ನ ಕೊಡುವಂಥದ್ದು ನರೇಂದ್ರ ಮೋದಿ ಅವರ ಕನಸಿದೆ. ಆ ಕನಸನ್ನ ನನಸು ಮಾಡುವಂತ ದಿಕ್ಕಿನಲ್ಲಿ ಇವತ್ತು ಯಶವಂತಪುರದಲ್ಲಿ ಕೂಡ ಕೆಲಸ ನಡೀತಾ ಇದೆ ಬಂಧುಗಳೇ. ಅದಕ್ಕಾಗಿ ಹೆಚ್ಚು ಮಾತಾಡದೇನೆ ನೀವು ಯಾವ್ಯಾವ ವಿಚಾರವನ್ನ ನಿಮ್ಮೂರಿಗೆ ಬಂದಾಗ ತಿಳಿಸಿದ್ದೀರಿ ಅದೆಲ್ಲವನ್ನ ನಾನು ನೆನಪು ಮಾಡ್ಕೊಳ್ಳೋಕೆ ಹೋಗಲ್ಲ. ಮತ್ತೆ ಇವತ್ತು ನಾಳೆಯಿಂದ ನಾಡಿದಿಂದ ಲೋಕಸಭಾ ಅಧಿವೇಶನ ಇದೆ. ಅಧಿವೇಶನ ಮುಗ್ದ ತಕ್ಷಣ ನಾನು ನಿಮ್ಮದ ಹೋಬಳಿ ಭಾಗಕ್ಕೆ, ನಗರದಲ್ಲಿ ವಾರ್ಡ್ ಮಟ್ಟಕ್ಕೆ ಪ್ರವಾಸವನ್ನು ಮಾಡುವಂತ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಕೂತು ಮಾತಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರ ಜೊತೆ ನಾನು ಇರ್ತೀನಿ. ಮುಂದಿನ ಚುನಾವಣೆ ಅದು ವಿಧಾನಸಭೆಯ ಚುನಾವಣೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಆದ್ರೆ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಬಂದೇ ಬರುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ, ನಗರದಲ್ಲಿ ಆದಷ್ಟು ಬೇಗನೆ ಮಹಾನಗರ ಪಾಲಿಕೆ ಚುನಾವಣೆ ಬರ್ಬೋದು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅದಕ್ಕಾಗಿ ನಮಗೆ ವಿಶ್ರಾಮ ಇಲ್ಲ. ಇವತ್ತು ಚುನಾವಣೆಯಲ್ಲಿ ನೀವು 7 ದಿನಕ್ಕೆ 7 ದಿನ ವಾರದಲ್ಲಿ ಕೆಲಸ ಮಾಡಿದ್ದೀರಿ, 24 ಅವರ್ಸ್ ಕೆಲಸ ಮಾಡಿದ್ದೀರಿ. ಆದ್ರೆ ಇನ್ನು ಮುಂದೆ ವಾರಕ್ಕೆ ಒಂದು ದಿನ ನಮ್ಮ BBMP ಚುನಾವಣೆ ಮುಗಿಯುವ ತನಕ ನಮ್ಮ ಬೂತ್ಗಳಲ್ಲಿ ನಮ್ಮ ವೋಟರ್ ಲಿಸ್ಟ್ ಅನ್ನು ನಾವು ಸರಿ ಮಾಡಬೇಕು. ನಕಲಿ ಮತದಾರರನ್ನ ಸೇರ್ಪಡೆ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಬೆಂಗಳೂರಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಮ್ಮ ವೋಟರ್ ಲಿಸ್ಟ್ ಅನ್ನು ನಾವು ಸರಿ ಮಾಡಬೇಕು. ಹೋಗಿ ಬೂತಲ್ಲಿ ಕೂತ್ಕೋಬೇಕು. ಯಾರು ನಿಜವಾದ ಅಸಲಿ ವೋಟರ್ಸು, ಯಾರು ನಕಲಿ ವೋಟರ್ಸು, ಯಾರಿಗೆ ಮನೆ ಇದೆ, ಯಾರು ಮನೆ ಶಿಫ್ಟ್ ಮಾಡಿದ್ದಾರೆ, ಇದೆಲ್ಲವನ್ನ ಸರಿ ಮಾಡುವಂತ ಕೆಲಸವನ್ನ ನಾನು BBMP ಚುನಾವಣೆ ದೃಷ್ಟಿಯಿಂದ ನಾವೆಲ್ಲರೂ ಮಾಡಬೇಕಾಗಿದೆ. ಯಾಕೆಂದ್ರೆ BBMPಯಲ್ಲಿ ನಾವು JDS ಸೇರಿ 100% ರಿಸಲ್ಟ್ ಅನ್ನ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಗೋಬೇಕಾಗಿದೆ. ಯಾರು ನಮ್ಮ ಕಾರ್ಯಕರ್ತರು ನಮ್ಗಾಗಿ ಕೆಲಸ ಮಾಡಿದ್ದಾರೆ ಅವರ ಚುನಾವಣೆ ಇದು.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಮಹಾನಗರ ಪಾಲಿಕೆ ಚುನಾವಣೆ ಅಂತಂದ್ರೆ ನಮ್ಗೆ ಯಾರು ಕೆಲಸ ಮಾಡಿದ್ದಾರೆ, ನಮ್ಗೆ ಯಾರು ಓಡಾಟ ಮಾಡಿದ್ದಾರೆ, ಅವರನ್ನ ಗೆಲ್ಲಿಸುವಂತ ಚುನಾವಣೆ. ಅದಕ್ಕಾಗಿ ನಿಮ್ಮ ಜೊತೆ ನಾವು ಇರ್ತೀವಿ. ನಾನು ಜವರೇಗೌಡರಿಗೆ ಕೂಡ ಇವತ್ತು ಶಕ್ತಿ ಬಂದಿದೆ. ಅವರು ಕೂಡ ಗಟ್ಟಿಯಾಗಿ ನಿಂತು ವಿಧಾನಸೌಧದಲ್ಲಿ ಮಾತಾಡುವಂತ ಶಕ್ತಿ ಅವರಿಗಿದೆ. ಅದಕ್ಕಾಗಿ ನಿಮ್ಮ ಜೊತೆ ನಾವು ಇರ್ತೀವಿ. ಮಹಾನಗರ ಪಾಲಿಕೆ ಚುನಾವಣೆ ಸಲುವಾಗಿ ವಾರಕ್ಕೆ ಒಂದು ಅರ್ಧ ದಿನ ಆದ್ರೂ ನಮ್ಮ ಬೂತಲ್ಲಿ ನಮ್ಮ ವೋಟರ್ ಲಿಸ್ಟ್ ಅನ್ನ, ನಮ್ಮ ಸಂಘಟನೆಯನ್ನ ಸರಿ ಮಾಡುವಂತ ದೃಷ್ಟಿಯಿಂದ ನಾವೆಲ್ಲರೂ ಎರಡೂ ಪಾರ್ಟಿಯವರು ಸೇರಿ ಒಟ್ಟಾಗಿ ಸೇರಿ ಕೆಲಸವನ್ನು ಮಾಡೋಣ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿ ನಿಮ್ಮ ಆಶೀರ್ವಾದಕ್ಕೆ ನಾನು ನಿಜವಾಗಿಯೂ ತಲೆಬಾಗ್ತಾ ಇದ್ದೀನಿ. ಬಹಳ ದೊಡ್ಡ ಅಂತರದಲ್ಲಿ ನೀವೆಲ್ಲರೂ ಶ್ರಮಪಟ್ಟು ನಮಗೆ ಗೆಲ್ಸಿದ್ದೀರಿ, ಭಾರತೀಯ ಜನತಾ ಪಾರ್ಟಿಗೆ ಓಟನ್ನು ಹಾಕ್ಸಿದ್ದೀರಿ. ಎಲ್ಲಿ JDS contest ಮಾಡಿದೆ ಮಂಡ್ಯ ಮತ್ತು ಕೋಲಾರ, ಅಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ JDSಗೆ ಕೆಲಸ ಮಾಡಿದೆ. ಅದಕ್ಕಾಗಿ ನಾವು 19 ಸೀಟನ್ನ ಗೆಲ್ಲಕ್ಕೆ ಸಾಧ್ಯ ಆಯಿತು. ಕಾಂಗ್ರೆಸ್ ಯಾವಾಗಲೂ ಹೇಳ್ತಾ ಇತ್ತು BJP double digit ದಾಟಲ್ಲ ಅಂತ. ಆದರೆ ಇವತ್ತು ಈ ರಾಜ್ಯದ ಮತದಾರ, ನಿಮ್ಮಂತ ಕಾರ್ಯಕರ್ತರು ಕಾಂಗ್ರೆಸ್ ಅನ್ನು ಡಬಲ್ ಡಿಜಿಟ್ ದಾಟಕ್ಕೆ ಬಿಡ್ಲಿಲ್ಲ, ಅವರು ಸಿಂಗಲ್ ಡಿಜಿಟ್ಗೆ ಸೀಮಿತ ಆಗಿದ್ದಾರೆ. ಇದು ನಮ್ಮ ಕಾರ್ಯಕರ್ತರ ಶಕ್ತಿ, ಇದು ಕಾರ್ಯಕರ್ತರ ವಿಶ್ವಾಸ, ಇದು ನಮ್ಮ ಮತದಾರರ ವಿಶ್ವಾಸ. ಈ ವಿಶ್ವಾಸವನ್ನ ಉಳಿಸ್ಕೊಂಡು ಹಾಗೇನೆ ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಮತ್ತೊಂದು ಸಾರಿ ಅಭಿನಂದನೆಗಳು, ಮತ್ತೊಂದು ಸಾರಿ ಧನ್ಯವಾದಗಳು. ನಿಮ್ಮ ಆಶೀರ್ವಾದಕ್ಕೆ ನಾನು ಮತ್ತೊಂದು ಸಾರಿ ಧನ್ಯವಾದಗಳನ್ನು ಹೇಳ್ತಾ.
ಸಂತೋಷ್ ಅವರು ರೇಣುಕಾ ಪಾಂಡೆ ವೇದಿಕೆಗೆ ಬರಬೇಕು. ಸಂತೋಷ್.
ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಒಂದು ಒಳ್ಳೆಯ ಚುನಾವಣೆಯನ್ನ ಮಾಡಿ ನಮ್ಮ ಜೊತೆಗೆ ಅಷ್ಟೇ ಗಟ್ಟಿಯಾಗಿ ಪ್ರಾರಂಭದಿಂದ ಕೊನೆಯವರೆಗೆ JDSನ ಕಾರ್ಯಕರ್ತರು ನಿಂತ್ಕೊಂಡು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ನಡೆದಿರುವಂತಹ ಎಲ್ಲ ಕಾರ್ಯಕರ್ತರಿಗೂ ಒಂದ್ಸಲಿ ಜೋರಾಗಿ ಚಪ್ಪಾಳೆ ಹೊಡೆಯೋಣ. ಒಂದು ಕಷ್ಟದ ಪರಿಸ್ಥಿತಿ, ಭಾರತದ ಇತಿಹಾಸದಲ್ಲೇ ಒಂದು ಸರ್ಕಾರ, ಚುನಾಯಿತ ಸರ್ಕಾರ, ಹಿಂದೆ ನೆಹರು ಅವರು ಅಂತ ಹೇಳ್ತಾ ಇದ್ರು, ಬಟ್ ನೆಹರು ಅವರು 2 ಬಾರಿ ನಾಮಿನೇಟ್ ಆಗಿದ್ರು. ಆದ್ರೆ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೊದಲನೇ ಬಾರಿಗೆ 15 ವರ್ಷದವರೆಗೆ ಪ್ರಧಾನಮಂತ್ರಿಗಳಾಗಿರ್ತಾರೆ. ಇದೊಂದು ಬಹಳ ಹೆಮ್ಮೆಯ ವಿಷಯ, ಬಹಳ ಹೆಮ್ಮೆಯ ವಿಷಯ. ಜನ ಏನೇನೋ ನೋಡ್ಕೊಂಡು ವೋಟ್ ಹಾಕ್ತಾರೆ, ಏನೇನೋ ನೋಡ್ಕೊಂಡು ವೋಟ್ ಹಾಕ್ತಾರೆ. ಆದ್ರೆ ಈ ಬಾರಿ ಜನ ಇದನ್ನ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ಕೇಂದ್ರದಲ್ಲಿರಬೇಕು, JDSನ ನಾಯಕತ್ವ ಅವರ ಜೊತೆ ಗಟ್ಟಿಯಾಗಿ ನಿಲ್ತೀವಿ ಅನ್ನೋ ಕಾರಣಕ್ಕೆ ಇವತ್ತು ನರೇಂದ್ರ ಮೋದಿ ಅವರು ಮತ್ತೊಂದ್ಸಲ ಗೆದ್ದಿದ್ದಾರೆ. ಹೀಗಾಗಿ ತುಂಬಾ ವಿಷಯಗಳು ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ, ಇದು ಪ್ರಾರಂಭ ಮಾತ್ರ, ಹೋರಾಟದ ಪ್ರಾರಂಭ ಮಾತ್ರ. ಮೇಡಮ್ ಅವರಿಗೆ ಅನೇಕ ರಿಕ್ವೆಸ್ಟ್ಗಳನ್ನಿದೆ, ತುಂಬಾ ಆತ್ಮೀಯತೆ ಇರೋದ್ರಿಂದ ಬಹಳ ಜನಕ್ಕೆ ಮೇಡಮ್ ಮತ್ತೆ ನೀವು ನಮಗೆ MLA ಆಗಿ ಬಂದಿದ್ದೀರಾ ಅನ್ನುವ ಮನೋಭಾವ ಇದೆ.
ಆತ್ಮೀಯರೇ, ಈ ದಿನ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ನಮ್ಮ ಸಂಸದರು, ಭಾರತ ಸರ್ಕಾರದ ಸಚಿವರು ಆದಂಥ ನಮ್ಮ ಶೋಭಕ್ನವರಿಗೆ ಅಭಿನಂದನೆಯನ್ನು ಯಶವಂತಪುರ ಕ್ಷೇತ್ರದ ಬಿಜೆಪಿ ಹಾಗೂ JDS ಕಾರ್ಯಕರ್ತರಿಂದ ಅಭಿನಂದನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕಿಯಾದಂಥ ಶೋಭಕ್ನವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಒಂದು ಸಭೆ ತಗೊಂಡಾಗ ಆ ಸಭೆಯಲ್ಲಿ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಯಿಂದ ಎಷ್ಟು ಲೀಡ್ ಕೊಡ್ತೀರಾ ಅಂತ ಕೇಳ್ತಾ ಇದ್ವಿ. ಯಶವಂತಪುರದಿಂದ ಎಷ್ಟು ಲೀಡ್ ಕೊಡ್ತೀರಾ ಅಂತ ಕೇಳಿದ್ವಿ. ನಮ್ಮ ಅಧ್ಯಕ್ಷರುಗಳಿಬ್ರು 1,25,000 ಲೀಡ್ ಕೊಡ್ತೀವಿ ಅಂತ ಹೇಳಿದಾಗ ಒಂದಷ್ಟು ಜನ ಅವತ್ತು ನಕ್ಕಿದ್ರು. ಆದ್ರೂ ಅವ್ರು ಸೀರಿಯಸ್ ಆಗಿ ಹೇಳಿದ್ರು ನಮ್ಮ ಅಧ್ಯಕ್ಷರುಗಳಿಬ್ರು, ಖಂಡಿತವಾಗ್ಲೂ 1,25,000 ಲೀಡ್ ನಾವು ಕೊಡ್ತೀವಿ ಅಂತ ಅವ್ರು ಹೇಳಿದ್ರು. ಅಕ್ಷರಶಃ ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದ್ಮೇಲೆ ಮೇಡಮ್ ಅವರು 2,69,000 ಮತದಿಂದ ಅಂತರದಿಂದ ಗೆದ್ರೆ ಇಡೀ ಉತ್ತರ ಜಿಲ್ಲೆಗೆ ಮೊದಲನೇ ಸ್ಥಾನ ಯಾವ್ದಪ್ಪ ಅಂದ್ರೆ ಅದು ಯಶವಂತಪುರ ವಿಧಾನಸಭಾ ಕ್ಷೇತ್ರ. 1,15,000 ಲೀಡನ್ನ ಕೊಟ್ಟು ಎಲ್ಲರ ಬಾಯನ್ನ ಮುಚ್ಚಿದೀವಿ.
ಪಡೆದಿತ್ತು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು. ನೀವು ಬಿಜೆಪಿ ಗೆದ್ದು ಬಿಜೆಪಿ ಮತಗಳನ್ನ ಲೀಡರ್ಗಳನ್ನ ಜೊತೆ ಕರ್ಕೊಂಡೋಗಿ 1,15,000 ಮತಗಳನ್ನ ಪಡ್ಕೊಳ್ಳೋದಕ್ಕೆ ಮಾತ್ರ ಸಾಧ್ಯ ಆಯ್ತು ವಿನ ನಿಮ್ಮಿಂದ ಏನೂ ಆಗಲಿಲ್ಲ. ಇವತ್ತು ನಿಮ್ಗೇನು ಹೇಳ್ಬೇಕು, ನಾವು ಏನೇನೋ ಸಿಂಗ್ಯುಲರ್ ಆಗಿ ಮಾತಾಡಿದ್ವಿ. ಆ ಮೇಡಮ್ನವ್ರನ್ನ ಕೈಗಿಡ್ತಕ್ಕಂಥದ್ದು ಅವರ ಕಾಳಜಿ. ಅವರು ಒಂದ್ಸರಿ ನೀವು ಆಯ್ಕೆ ಮಾಡಿ ಕಳಿಸಿದ್ರೆ ಎಲ್ಲರೂ ನಮ್ಮವರೇ ಅಂತೇಳಿ ಕೆಲಸ ಮಾಡ್ತಾರೆ. ಯಾರ ಮೇಲೂ ಜಿದ್ದಿನ ರಾಜಕಾರಣವನ್ನು ಮಾಡೋಕ್ಕೆ ಹೋಗಲ್ಲ. 2013ರಲ್ಲಿ KJP BJP ಆಗ್ಲಾಗಿ ಅವರ ಹಿಂಬಾಲಕರು ಇಲ್ಲೇ ಕೂತಿದ್ದಾರೆ. ನಂಜುಂಡೇಶ್ ಇರ್ಬೋದು, ರಾಮವಳ್ಳಿ.
ಈ ಒಂದು ಅಭಿನಂದನಾ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ಕೇಂದ್ರದ ಸಚಿವರು, ನಮ್ಮೆಲ್ಲರ ಆತ್ಮೀಯರು, ಅಭಿಮಾನದ ಪ್ರತೀಕ ಆದಂಥ ಕೇಂದ್ರ ಸಚಿವರಾದಂಥ ಶೋಭಕ್ನವರೇ, ಸುಮಾರು ದಶಕಗಳಿಂದ JDSಗೆ ಹಗಲು ರಾತ್ರಿ ದುಡಿದು ಇವತ್ತು ಪಕ್ಷದ ಅಂದರೆ ಗೌಡರ ಮನೆತನದಿಂದ ಬಳುವಳಿ ಆಗಿ ಇವತ್ತು ಜವರಾಯಗೌಡರಿಗೆ MLC ಸ್ಥಾನ ಸಿಕ್ಕಿದೆ. ಅವ್ರಿಗೆ ಎಷ್ಟು ಖುಷಿಯಾಗಿದೆಯೋ ಗೊತ್ತಿಲ್ಲ, ನಮಗಂತೂ ತುಂಬ ಖುಷಿಯಾಗಿದೆ. ಯಾಕೆಂದರೆ ಅವರ ನಿಷ್ಠೆ, ಪಕ್ಷ ನಿಷ್ಠೆ, ಪಕ್ಷಕ್ಕೆ ದುಡಿಯುವಂಥ ಶಕ್ತಿ, ತಾಕತ್ತು, ಯಶವಂತಪುರದಲ್ಲಿ ಅವರು JDS ಅನ್ನು ಕಟ್ಟಿ ಬೆಳೆಸಿದಂಥ ಒಂದು ರೀತಿಗೆ ಅವರಿಗೆ ಇವತ್ತು ಒಂದು MLC ಸ್ಥಾನ ಲಭ್ಯವಾಗಿದೆ. ಅವರಿಗೆ ದೊಡ್ಡ ಅಭಿನಂದನೆಗಳನ್ನ ಹೇಳ್ತಾ ನಾನು ಹೆಚ್ಚೇನೂ ಮಾತಾಡಲ್ಲ. ಶೋಭಕ್ನವ್ರ ಬಗ್ಗೆ ಎರಡು ಮಾತಾಡ್ತೀನಿ. ಶೋಭಕ್ನವ್ರ ಬಗ್ಗೆ ಮಾತಾಡೋದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ ಅಷ್ಟೇ. 2008ರಲ್ಲಿ ಯಶವಂತಪುರ ಅಂತ ಕ್ಷೇತ್ರ ವಿಂಗಡಣೆ.
ಶೋಭಾ ಕರಂದ್ಲಾಜೆ ಅವರು ಹೇಳಿದಂಥ ವಿವರವನ್ನು ಕೇಳಿದ್ರಿ. ಅದೇ ರೀತಿ ಸುದ್ದಿ ಮೃದಂಗವೂ ಕೂಡ ಅವರು ಹೋಗುವ ತರಾತುರಿಯಲ್ಲೂ ಕೂಡ ಕೇಳಿದ್ವಿ. ಇದರ ಶೋಭಾ ಕರಂದ್ಲಾಜೆ ಅವರಿಗೆ ಮತವಂತ, ಮೋದಿಯವರು ನೋಡಿ ಮತವಂತ, ಅಥವಾ ಸೋಮಶೇಖರ್ ಅವರ ವಿರುದ್ಧದ ಮತಗಳು ನಿಮಗೆ ಬಂತ ಅಂತ ಕೇಳಿದಾಗ ಶೋಭಾ ಅವರ ಬಗ್ಗೆ ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕು ಅಂತ ಬಂದಂಥ ಮತಗಳು ಅಂತ ಹೇಳಿ ಹೊರಟರು. ಇದು ಸೋಮಶೇಖರ್ ಅವರ ವಿರುದ್ಧದ ಮತಗಳ ಅಂತ ಕೇಳಿದಂತಹ ಪ್ರಶ್ನೆಗೆ ಶೋಭಾ ಪ್ರತಿಕ್ರಿಯೆ ನೀಡಲಿಲ್ಲ. ಈ ಎಲ್ಲ ಅಂಶಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಸಮಾರಂಭದೊಳಗೆ ಅನೇಕರು ಭಾಗವಹಿಸಿದ್ರು. ಜವರಾಯಗೌಡರು ಕೂಡ ಭಾಷಣವನ್ನು ಮಾಡಿದರು. ಅದೇ ರೀತಿ ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಹರೀಶ್ ಅವರು ಭಾಷಣವನ್ನು ಮಾಡಿದ್ರು. ದೊಡ್ಡ ದೊಡ್ಡ ಕಾರ್ಯಕರ್ತರುಗಳು, ಮುಖಂಡರುಗಳು ಅನೇಕರು ಭಾಗವಹಿಸಿದ್ದರು. ಎಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು. ಎಲ್ಲರ ಭಾಷಣವನ್ನು ಕಾಲ ಕಾಲಕ್ಕೆ ಆಗಿಂದಾಗೆ ನಿಮ್ಮ ಗಮನಕ್ಕೆ ತರ್ತಾನೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಶೋಭಾ ಕರಂದ್ಲಾಜೆ ಅವರು ಹೇಳಿದಂತೆ ಎರಡು ದೋಣಿಯ ಮೇಲೆ ಕಾಲನ್ನು ಇಡಬೇಡಿ ಅಂತ ಹೇಳಿದಂಥದ್ದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಎರಡು ದೋಣಿ ಮೇಲೆ ಇಟ್ಟಿದ್ದಾರೋ, ಒಂದೇ ದೋಣಿಯ ಮೇಲೆ ಎರಡು ಕಾಲನ್ನು ಇಟ್ಟಿದ್ದಾರೆ, ಆ ದೋಣಿ ನಂದು, ಆ ದೋಣಿ ನಂದು ಅಂತ BJP ಅವರು ಹೇಳ್ತಾ ಇದ್ದಾರೋ ಅಥವಾ ಆ ದೋಣಿ ಕಾಂಗ್ರೆಸ್ನವ್ರದ್ದು ಅಂತ ಹೇಳ್ತಿದ್ದಾರೋ ಗೊತ್ತಿಲ್ಲ. ದೋಣಿ ಯಾರದು ನಮಗೆ ಗೊತ್ತಿಲ್ಲ, ದೋಣಿ ಮುಳುಗುತ್ತಾ ಗೊತ್ತಿಲ್ಲ, ದೋಣಿ ತೇಲುತ್ತಾ ಗೊತ್ತಿಲ್ಲ, ದೋಣಿ ದಾಟಿದ ಮೇಲೆ ಏನು ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಅವರವ್ರ ಪಕ್ಷದ ತೀರ್ಮಾನವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಶೋಭಾ ಕರಂದ್ಲಾಜೆ ಅವರಿಗೆ ಅಭಿನಂದಿಸಿದ ಸಂಪೂರ್ಣ ಕಾರ್ಯಕ್ರಮದ ವರದಿಯನ್ನು ಪ್ರಮುಖವಾಗಿರ್ತಕ್ಕಂಥ ರಂಗರಾಜು ಅವರು ಸ್ವಾಗತ ಭಾಷಣ ಹೇಳಿದಂಥ ವಿವರವನ್ನು, ಅನಿಲ್ ಚಳಿಗೆಯವರು ಹೇಳಿದಂಥ ವಿವರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.